ಅಕ್ಷತಾ ವಿತರಣಾ ಕಾರ್ಯಕ್ರಮ ಅಳಗೋಡಿ ಗ್ರಾಮದಾಗ ರಾಯಬಾಗ್ ತಾಲೂಕು ಅಕ್ಷತಾ ಮುಟ್ಟಿಸುವಂಥ ಕಾರ್ಯಕ್ರಮ ಇವತ್ತು ಹನುಮಾನ ಮಂದಿರ ಅಳಗೋಡಿ ಗ್ರಾಮದ ವಿಶಿಷ್ಟ ಪುಟ್ಟ ಹನುಮಪ್ಪ ಅಂಥೇಳಿ ನಮ್ಮ ಊರು ಹನುಮಪ್ಪ ಪ್ರಸಿದ್ಧ ಇದ್ದಾನೆ. ಅದಕ್ಕೆಲ್ಲರೂ ವಿಚಾರ ಮಾಡಿ ಸಹಕಾರ ಮಾಡಿದಾಗ ಇಡೀ ತಾಲೂಕು ಜನ ಎಲ್ಲ ಅಳಗೋಡಿ ಗ್ರಾಮಕ್ಕೆ ಬಂದು ಅಕ್ಷತವನ್ನು ತಗೊಂಡು ನಮ್ಮ ಊರಿಗೆ ಹೋಗುವಂಥ ಕೆಲಸ ಮಾಡಿದ್ದಾರೆ. ಮನೆ ಮನೆಗೆ, ಊರೂರಿಗೆ, ಓಣಿ ಓಣಿಗೆ ಮಾಡಿ ಮತ್ತೊಮ್ಮೆ ಹಬ್ಬ, ಮತ್ತೊಮ್ಮೆ ಯುಗಾದಿ ಅನ್ನುವಂಥ ಹಬ್ಬ ನಾವು ಆಚರಿಸಿ ರಾಮ ಮಂದಿರಕ್ಕೆ ರಾಮ ಪ್ರತಿಯೊಬ್ಬರು ರಾಮ ಮಂದಿರ ಕೆಲಸದಾಗ ತಾರೀಕ ಅಕ್ಷತಾ ಎಲ್ಲರ ವಿತರಣೆ ಮಾಡಬೇಕು. ಅಕ್ಷತಾ ವಿತರಣೆ ಮಾಡೋದ್ನಾಗ ಎಲ್ಲರೂ ಗ್ರಾಮಸ್ಥರು, ಯುವಕರು, ಬಜರಂಗದಳ ಯುವಕರು, ಊರ ಹಿರಿಯರು ಎಲ್ಲರೂ ಕೂಡಿ ಅಕ್ಷತಾ ಕಾರ್ಯಕ್ರಮದಾಗ ಸಹಭಾಗಿ ಆಗ್ರಿ ಅಂತೇಳಿ ನಾನು ಎಲ್ಲರಿಗೂ ಆಹ್ವಾನ
ನಮ್ಮ ಸಂಘ ಪರಿವಾರದವರಿಗೆ ಒಂದು ದೊಡ್ಡ ಚಪ್ಪಾಳೆ ಮುಖಾಂತರ ಅವರಿಗೆ ಅಭಿನಂದನೆ ಸಲ್ಲಿಸ್ತೇನೆ. ಬಹಳ ದೊಡ್ಡ ಹೆಚ್ಚಿನ ಕೆಲಸ ಐತಿ ಈಗ ಅದ್ರೊಳಗೆ. ಅವ್ರದ್ದು ಬಹಳ ದೊಡ್ಡ ಕೆಲಸ ಐತಿ. ಅದಕ್ಕೆ ನಾ ಅವ್ರಿಗೆ ಕೋಟಿ ಕೋಟಿ ಶರಣಗಳನ್ನ ತಿಳಿಸಿ.